Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮು.
ಚೆನ್ನಾಗಿ ಆಡ್ತಿದ್ದಾರೆ ತ್ರಿವಿಕ್ರಮ್.
ಹಾ, ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ನಿಮ್ಮ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತ, ತ್ರಿವಿಕ್ರಮ್ ಅನ್ಕೊಂತೀನಿ.
Hanumantha, Trivikrama. Bro, Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ಮಂಜಣ್ಣ.
ಯಾಕೆ ಮಂಜಾನ ಅಂತ?
ಮಂಜಣ್ಣ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ನೋಡಿದ್ರೆ ಸ್ವಲ್ಪ ಪಾಪ ಅನಿಸುತ್ತೆ. ಮತ್ತು ತುಂಬ ಬಡ ಕುಟುಂಬದಿಂದ ಬೆಳೆದಿರೋರು. ಆ್ಯಕ್ಚುಲಿ ನೋಡಿದ್ರೆ ಬ್ಯಾಕ್ ಸಪೋರ್ಟ್ ಯಾರೂ ಇಲ್ಲ. ಸೊ ಅವ್ರು ವಿನ್ ಆಗಬೇಕಂತ ತುಂಬ ಆಸೆ. ಅದು ಬಿಟ್ಟರೆ ಮೋಕ್ಷಿತ, ಪಾಪ ಅವರು ತಮ್ಮನ್ನ ನೋಡಿದ್ರೆ ಒಂಥರ ಫೀಲ್ ಆಗುತ್ತೆ. ಸೊ ಅವ್ರು ವಿನ್ ಆಗಬೇಕು ಅಂತ ತುಂಬ ಆಸೆ ಇದೆ ಅಷ್ಟೇ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬಾರ್ದು ಅಂತ?
ಭವ್ಯಗೌಡ.
ಯಾಕೆ?
ತುಂಬ ಡೌ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ.
ಓಕೆ, ಅವ್ರ ಜೊತೆ ತ್ರಿವಿಕ್ರಮ್ ಎಲ್ಲ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಅವರೂ ತುಂಬಾನೇ ಪೂರ್ ಕುಟುಂಬದಿಂದಲೇ ಬಂದಿರೋದು, ಬ್ಯಾಕ್ ಸಪೋರ್ಟ್ ಇಲ್ದೇ ತುಂಬ ಬೆಳೆದಿದ್ದಾರೆ.
ಓಕೆ.
ಆ್ಯಕ್ಚುಲಿ ಅವರು ವಿನ್ ಆಗ್ಬೇಕಂತ ಆಸೆ ಇದೆ, ಆದರೆ ಮಂಜಣ್ಣನೇ ಗೆಲ್ಲಬೇಕು.
ಮಂಜಾನ ಗೆಲ್ಬೇಕಂತನಾ?
ಹೌದು.
ಓಕೆ, ಮಂಜಾನ ಈಗ ಗೌತಮಿ ಇದ್ದಾರೆ.
ಹೌದು.
ಗೌತಮಿಯಿಂದ ಮಂಜಾನ ಈಗ ಫ್ರೆಂಡ್ಶಿಪ್ ಬ್ರೇಕಪ್ ಮಾಡ್ಕೊಳ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇಳ್ಬೇಕಂದ್ರೆ ಅದು ಒಳ್ಳೆ ಕೆಲಸ. ಯಾಕಂದ್ರೆ ಇವಾಗ ಜನಗಳು ನೋಡ್ತಾ ಇರೋ ಮಟ್ಟಿಗೆ ಎಲ್ಲರಿಗೂ ಗೊತ್ತಿದೆ, ಮಂಜಣ್ಣ ಆಗಿರಲಿ, ಮೋಕ್ಷಿತ ಆಗಿರಲಿ, ಮತ್ತೆ ಗೌತಮಿ ಆಗಿರಲಿ, ಯಾವ ಥರ ಇದ್ರು, ಹೇಗೆ ಬ್ರೇಕಪ್ ಆದರು, ಮತ್ತೆ ಇವಾಗ ಅವ್ರು ಇಂಡಿಪೆಂಡೆಂಟ್ ಆಗಿ ಇರೋದ್ರಿಂದನೇ ಆ್ಯಕ್ಚುಲಿ ಇರೋದು. ಇವಾಗ ಏನಿದೆ 3 ವಾರ, ಆ 3 ವಾರದಲ್ಲಿ ವಿನ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇವಾಗ್ಲೂ ಗೌತಮಿ ಜೊತೆ ಮಂಜಣ್ಣ ಇದ್ರೆ ದಯವಿಟ್ಟು ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ, ಯಾವತ್ತೂ ವಿನ್ ಆಗಲ್ಲ, ವಿನ್ ಆಗೋಕ್ಕೂ ಚಾನ್ಸು ಇಲ್ಲ.
Thank you.
ಅಷ್ಟೇ.
Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಗೇಮ್ ಚೆನ್ನಾಗಿ ಆಡ್ತಿದಾರಾ?
ಆಡ್ತಿದ್ದಾರೆ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ತ್ರಿವಿಕ್ರಮ್ ಮತ್ತೆ.
ಓಕೆ, ಭವ್ಯ ಇರ್ತಾರೆ, ಭವ್ಯ ಜೊತೆಗೆ ಏನ್ ಹೇಳ್ತೀರಾ?
ಸಾರಿ?
ಭವ್ಯ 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 ಬಗ್ಗೆ ಏನ್ ಹೇಳ್ತೀರಾ?
Okay, good contestant.
ಗೊತ್ತಿಲ್ಲ ಅಂತೀರಾ?
Good contestant.
Thank you. Kannada Bigg Boss ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ಯಾರು ಇಷ್ಟ ನಿಮ್ಗೆ?
ನಮಗೆ ಮೋಕ್ಷಿತನೋ ಹನುಮಂತ.
ಮೋಕ್ಷಿತ, ಹನುಮಂತ. ಓಕೆ, ಯಾರು ಗೆಲ್ಬೋದು ಅಂತೀರಾ?
ನನಗೆ ಹನುಮಂತ ಗೆಲ್ಬೇಕು ಸರ್.
ಹನುಮಂತ ಗೆಲ್ಬೋದು. ಕ್ಯೂಟ್ ಆಗಿರೋದು ಯಾರು ಅಂತೀರಾ?
ಮೋಕ್ಷಿತ.
ಮೋಕ್ಷಿತ ಚೆನ್ನಾಗಿದ್ದಾರೆ ಅವರು.
ಚೆನ್ನಾಗಿದ್ದಾರೆ.
Thank you bro. Kannada Bigg Boss ನೋಡ್ತೀರಾ?
ಹೌದು ಸರ್.
ಓಕೆ, ಯಾರು ನಿಮ್ಮ ಫೇವ್ರೇಟ್ ಈ ಸೀಸನ್?
ತ್ರಿವಿಕ್ರಮ್ ಅವರು.
ತ್ರಿವಿಕ್ರಮ್ ಅವರ?
ಹೌದು.
ತ್ರಿವಿಕ್ರಮ್ ಅವರು ವಿನ್ ಆಗ್ತಾರ ಅಂತೀರಾ ಅಥವಾ ಹೇಗೆ?
ನಮ್ಮ ಪ್ರಕಾರ ಅವರೇ ವಿನ್ ಆಗ್ಬೇಕು ಅಂತ, ಅವರೇ ವಿನ್ ಆಗ್ಲಿ ಅಂತ ದೇವರಲ್ಲಿ ಕೇಳ್ಕೊಂತೀವಿ.
ಓಕೆ, ಅವ್ರ ಜೊತೆಗೆ ಭವ್ಯ ಕೂಡ ಇರ್ತಾರೆ, ಏನ್ ಹೇಳ್ತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ?
ಚೆನ್ನಾಗಿದೆ.
ತ್ರಿವಿಕ್ರಮ್ ಅವರು ಅಮ್ಮ ಬಂದ್ಬಿಟ್ಟು ಹೇಳಿದ್ರು ರಾಧಾಕೃಷ್ಣ ತರ ಇದ್ದೀರಾ ನೀವು ಅಂತ.
ಹೌದು ಸರ್.
ಅಂದ್ರೆ ಅವರು ಲವ್ ಅಲ್ಲಿ ಇದಾರ ಅಂತೀರಾ ಅಥವಾ ಹೇಗೆ?
ಏನೋ ಅದು ವೈಯಕ್ತಿಕ ವಿಚಾರ, ನಾವೆಲ್ಲ ಮಾತಾಡೋದು ತಪ್ಪು ಅನ್ಸುತ್ತೆ.
ಓಕೆ.
ಇದ್ರು ಚಂದ, ಇಲ್ಲ ಅಂದ್ರು ಚಂದ, ಅದು ಅವ್ರವ್ರಿಗೆ ಪರ್ಸನಲ್ ಸರ್, ಅವ್ರವ್ರಿಗೆ ಬಿಟ್ಟಿರೋದು.
ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವ್ದಂತೀರಾ ಬಿಗ್ ಬಾಸ್ ಅಲ್ಲಿ?
ನನಗೆ ತ್ರಿವಿಕ್ರಮ್ ಭವ್ಯನೇ ಅನ್ಸುತ್ತೆ.
ತ್ರಿವಿಕ್ರಮ್ ಭವ್ಯನಾ?
ಹೌದು ಸರ್.
ಫೇಕ್ ಆಗಿ ಆಟ ಆಡೋರು ಯಾರಂತೀರಾ?
ನನಗೆ ಗೌತಮಿ ಅವರು ತುಂಬಾ ಫೇಕ್ ಆಗಿ ಆಡ್ತಾರೆ ಅಂತ ಅನ್ಸುತ್ತೆ ಸರ್.
ಗೌತಮಿ ಅದೇ ಪಾಸಿಟಿವ್ ಪಾಸಿಟಿವ್ ಅಂತಾರೆ.
ಪಾಸಿಟಿವ್ ಅಂತ ಅಂತಾರೆ, ಎಲ್ಲಾ ಕಡೆ ಪಾಸಿಟಿವ್ನೆಸ್ ನಮಗೆ ಕಾಣಿಸ್ತಿಲ್ವಲ್ಲ ಜನಕ್ಕೆ.
ಓಕೆ, ಮಂಜಾನನ ಯೂಸ್ ಮಾಡ್ಕೊಂಡ್ರಂತೀರಾ?
ಯೂಸ್ ಮಾಡ್ಕೊಂಡ್ರು. ಯೂಸ್ ಮಾಡ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಇವರೇ ಯೂಸ್ ಆಗೋದ್ರು.
ಓಕೆ.
ಅವ್ರದ್ದೇನು ತಪ್ಪಿಲ್ಲ ಪಾಪ.
ಓಕೆ.
ಗೌತಮಿ ಅವ್ರದ್ದು ತಪ್ಪಿಲ್ಲ, ತಪ್ಪೆಲ್ಲ ಮಂಜಣ್ಣಂದೆ.
ಮಂಜಾನದ ಅಂತೀರಾ?
ಹೌದು.
ಅದಂದ್ರೆ ಮೋಕ್ಷಿತ್ ಅವರು ಅವ್ರ ಟೀಮ್ ಬಿಟ್ಟು ಹೋಗಿದ್ದು ಒಳ್ಳೇದಾಯ್ತು ಅಂತೀರಾ ಅಥವಾ ಹೇಗೆ?
ಒಳ್ಳೇದಾಯ್ತು ಅನ್ಸುತ್ತೆ ಸರ್. ಅವಾಗ ಅವ್ರದ್ದು ಶಕ್ತಿ ಏನು, ಅವ್ರ ಸಾಮರ್ಥ್ಯ ಏನು, ಅವ್ರ ಕೆಪಾಸಿಟಿ ಏನು ಅನ್ನೋದು ಗೊತ್ತಾಗುತ್ತೆ.
ಹೌದು. ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ಅಲ್ಲಿ ತ್ರಿವಿಕ್ರಮ್ ಬರ್ಲಿ ಅಂತ ನಾನು ಹಾರೈಸ್ತೀನಿ. ರಜತ್ ಅವರು ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅವರು ಬರ್ಲಿ ಅಂತ ಆಶಿಸ್ತೀನಿ.
ಹೌದು.
ಇಬ್ಬರಿಗೂ ಕಪ್ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರು.
ಅದು ತುಂಬಾ ಎಂಟರ್ಟೈನ್ ಮಾಡ್ತಾರೆ ಸರ್.
ಓಕೆ, ಹನುಮಂತು ಮತ್ತೆ ಧನರಾಜ್ ಎಲ್ಲ ಇದ್ದಾರೆ.
ಹಾಂ ಸರ್, ಅವರು ಇದ್ದಾರೆ, ಕಂಟೆಂಟ್ ಕೊಡ್ತಿದ್ದಾರೆ. ನಮಗೆ ಪರ್ಸ್ನಲ್ ಫೇವ್ರೇಟು ರಜತ್ತು ಬಿಟ್ಟರೆ Trivikram.
Thank you ma'am.
Thank you sir.
Bro, Kannada Bigg Boss ನೋಡ್ತೀರಾ?
ನೋಡಿದೀನಿ ಬ್ರೋ.
ಓಕೆ, ಯಾರು ಇಷ್ಟ ನಿಮ್ಗೆ?
ಹನುಮಂತು.
ಯಾಕೆ ಹನುಮಂತು?
ಆ?
ಯಾಕೆ ಹನುಮಂತು ಇಷ್ಟ?
ಅವ್ನು ಒಳ್ಳೆ ಜೋಕ್ ಮಾಡ್ತಾನೆ, ಒಳ್ಳೆ ಕಾಮಿಡಿ ಮಾಡ್ತಾನೆ ಅಂತ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ
ಓಕೆ, ಹನುಮಂತನೇ ವಿನ್ ಆಗ್ಬೇಕಾ?
ಹನುಮಂತ ವಿನ್ ಆಗ್ಬೇಕು.
ಓಕೆ, ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಕ್ಯೂಟ್ ಆಗ ಸುದೀಪ್, ಕಿಚ್ಚ ಸುದೀಪ್.
ಸುದೀಪ್. ಸುದೀಪ್ ಅವರು ಈ ಸೀಸನ್ ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ.
ಮೀಸೆ ಹಿಂಗ ಅಂತಾನೆ ಹಿಂಗ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಿಗ್ ಬಾಸೇ ಇಲ್ಲ, ಬಿಗ್ ಬಾಸ್ ಇಲ್ಲ.
ಬಿಗ್ ಬಾಸ್ ಇಲ್ಲ ಅಂತೀರಾ?
ಇಲ್ಲ,
ಅಂದ್ರೆ ಸುದೀಪ್ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡಲ್ವಾ?
ನಾನ್ ನೋಡೋದು ಇಲ್ಲ, ಮುಖನೂ ಮಾಡಲ್ಲ.
ಹಾಗೆ.
ನೆಕ್ಸ್ಟ್ ಬಿಗ್ ಬಾಸ್ ನಾನು ಹೋಗ್ಬೇಕು.
Thank you bro. ಅದೇ ಈಗ ಬಿಗ್ ಬಾಸ್ ಬಿಗ್ ಬಾಸ್ ಹೋಗ್ಬೇಕು ಅಂತಂದ್ರೆ ಏನೆಲ್ಲ ಮಾಡಿರ್ಬೇಕು ಅಂತ?
Thank you. ಏನ್ ಮಾಡ್ಬೇಕು? ವಿಡಿಯೋಗಳು ಮಾಡ್ಬೇಕು, ಬಟ್ಟೆ ಬಿಚ್ಕೊಂಡು ಕರ್ಕೊಂತಾರೆ ಅಷ್ಟೇ.
ಅಷ್ಟೇ ಅಷ್ಟೇ ಅಂತೀರಾ? Thank you bro.
Sonu ಗೌಡನ ಕರ್ಕೊಂಡಿದ್ದಾರೆ, ನಮ್ಮನ್ ಕರ್ಕನಲ್ಲ.
Okay bro. Bro, Kannada Bigg Boss ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಓಕೆ, ಯಾರು ಇಷ್ಟ ನಿಮ್ಗೆ?
ನನ್ನ ಫೇವ್ರೇಟು ಮಂಜು.
ಉಗ್ರ ಮಂಜುನಾ?
ಹಾಂ, ಎಸ್ ಸರ್.
ಯಾಕೆ ಉಗ್ರ ಮಂಜು ಇಷ್ಟ?
ಸರ್, ಅವ್ರಿಗಿರೋ ಆಟಿಟ್ಯೂಡು, ಅವ್ರು ಮಾಡೋ ಸ್ಟೈಲು ಸಖತ್ತಾಗಿರತ್ತೆ ಸರ್. ಅದರಿಂದ ಅವ್ರು ನಮ್ಗೆ ತುಂಬಾ ಇಷ್ಟ ಸರ್.
ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂದ್ರೆ ಯಾರು?
ಇಷ್ಟ ಆಗದೆ ಇರೋದು ಬಂದು ಮೋಕ್ಷಿತ್ ಅವರು ಸರ್.
ಯಾಕೆ?
ಸರ್, ಎಂತ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಮಂಜು, ಗೌತಮಿ, ಮೋಕ್ಷಿತ್ ಅವ್ರ ಮಧ್ಯೆ. ಆ ಫ್ರೆಂಡ್ಶಿಪ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ದೂರ ಹೋಗಿದ್ದಾರೆ. ಯಾವ ತರ ನ್ಯಾಯ ಸರ್? ಅವರು ತಂಗಿ ತಂಗಿ ಗೆಳತಿ ಅಂತ ಹೇಳ್ಬಿಟ್ಟು ತುಂಬಾ ಫ್ರೆಂಡ್ಶಿಪ್ ಕೊಡ್ತಾ ಇದ್ರು. ಅಂತವ್ರನ್ನ ಬಿಟ್ಬಿಟ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಇವ್ರೆಂತ ಫ್ರೆಂಡ್ಶಿಪ್ ಸರ್? ಫ್ರೆಂಡ್ಶಿಪ್ ನಾಳೆ ಮಾಡೋದಂದ್ರೆ ಇವ್ರನ್ನ ನೋಡಿ ಕಲಿಬೇಕು. ಅದರಿಂದ ಇವ್ರಿಂದ ಇಷ್ಟ ಇಲ್ಲ ಸರ್.
ಓಕೆ, ಅವ್ರ ಜೊತೆಗೆ ಈಗ ಗೌತಮಿ ಇದಾರೆ, ಗೆಳತಿ ಆಗ್ಬಿಟ್ಟು ಏನ್ ಹೇಳ್ತೀರಾ?
ಹಾ ಸರ್, ಅವರಿಬ್ಬರು ತುಂಬಾ ಕಾಂಬಿನೇಷನ್ ಚೆನ್ನಾಗಿ ಬರ್ತಾ ಇದೆ. ಅವರಿಬ್ಬರು ಸ್ನೇಹ ಕೂಡ, ಅವ್ರ ಗೇಮ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಹಾಗೆ ಅವರು ಒಂದ್ ಕಂಫರ್ಟ್ ಝೋನ್ ಆಗಿ ಫೀಲ್ ಮಾಡ್ತಾ ಇದ್ದಾರೆ ಇಬ್ರು ಕೂಡ. ಇಬ್ರು ಜಗಳ ಮಾಡಿದ್ರು ಕೂಡ ಒಂದ್ ಹಾಫ್ ಅನ್ ಅವರ್ ಅಲ್ಲಿ ಮತ್ತೆ ಒಂದಾತಾರೆ. ಎಕ್ಸಾಂಪಲ್ಗೆ ನಿನ್ನೆ ತಾನೇ ಜಗಳ ಮಾಡಿದ್ರು, ಮತ್ತೆ ಹಾಫ್ ಅನ್ ಅವರ್ ಅಲ್ಲಿ ಒಂದಾಗ್ಬಿಟ್ಟಿದ್ರು. ಅವ್ರಿಬ್ಬರದ್ದು ಒಂಥರ ಕಂಫರ್ಟ್ ಝೋನು, ಮತ್ತೆ ನೋಡೋರ್ಗೆ ಎಂಟರ್ಟೈನ್ಮೆಂಟ್ ಆಗಿ ಕೂಡ ಇದೆ. ಒಂದ್ ಲೈಕ್ ಚೆನ್ನಾಗಿದೆ ಸರ್ ಅವ್ರ ಫ್ರೆಂಡ್ಶಿಪ್.
ಓಕೆ, ಟಿಕೆಟ್ ಫಿನಾಲೆ ಅಲ್ಲಿ ಯಾರು ತಗೋಬಹುದು ಅಂತೀರಾ?
ಟಿಕೆಟ್ ಫಿನಾಲೆ ಹನುಮಂತ ತಗೊಬೋದು ಸರ್.
ಹನುಮಂತ ತಗೋಬೋದು ಅಂತೀರಾ?
100% ಸರ್.
ಓಕೆ, ಈಗ ತ್ರಿವಿಕ್ರಮು ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾ, ಅವರಿಬ್ಬರದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಸರ್. ಬಟ್ ಅವ್ರನ್ನ ಔಟ್ ಸೈಡ್ ಅಲ್ಲಿ ಲವರ್ಸ್ ಅಂತ ತುಂಬಾ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಅವ್ರ ನಡುವೆ ಬರೀ ಪ್ಯೂರ್ ಆಗಿರೋ ಒಂದು ಫ್ರೆಂಡ್ಶಿಪ್ ಇದೆ ಅಂತ ಅವ್ರು ಭಾವಿಸ್ತಾ ಇದ್ದಾರೆ. ಫ್ರೆಂಡ್ಶಿಪ್ ಇರೋದು ಅಂತ ನಾವು ತಿಳ್ಕೊಂಡಿದ್ದೀರಿ. ಫ್ರೆಂಡ್ಶಿಪ್ ನೆಕ್ಸ್ಟ್ ಸ್ಟೆಪ್ ಲವ್ ಅಂತ ಗೊತ್ತು, ಆದ್ರೂ ಆಗ್ಬೋದು. ಬಟ್ ಅವರಿಬ್ಬರದು ಕಾಂಬಿನೇಷನ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಂತೀರಾ?
ಹಾ ಸರ್.
ಓಕೆ, ಚೈತ್ರ ಇದ್ದಾರೆ,
ಸರ್, ಅವ್ರ ಬಗ್ಗೆ ಮಾತ್ರ ಮಾತಾಡಕ್ ಹೋಗ್ಬೇಡಿ. ಅವ್ರ ಬಗ್ಗೆ ಮಾತಾಡ್ರೆ ಮಾಟ ಮಾತ್ರ ಮಾಡ್ಬಿಡ್ತಾರೆ ಮತ್ತೆ ನಮ್ಗೆ.
ಅದಕ್ಕೆ ಬೇಡ ಅಂತನಾ?
ಬೇಡ ಬೇಡ ಬಿಡಿ.
ಓಕೆ, ಟಾಪ್ 2 ಅಲ್ಲಿ ಟಾಪ್ 5 ಅಲ್ಲಿ ಯಾರೆಲ್ಲ ಬರ್ಬೋದು?
ಸರ್, ಟಾಪ್ 5 ಅಂದ್ರೆ Rakshit, Hanumantha, Ugramm Manju, Gautami.
Thank you bro.
Welcome.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ಹನುಮಂತ್.
ಯಾಕೆ ಹನುಮಂತ್?
ಯಾಕಂದ್ರೆ ಅವ್ರು ಚೆನ್ನಾಗ್ ಆಡ್ತಾರೆ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರಿ ಅವರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಛೀ, ಅಸಹ್ಯ ಆಗುತ್ತೆ.
ಯಾಕೆ?
ಅವ್ರಂದ್ರೆ ಇಷ್ಟ ಆಗಲ್ಲ.
ಇಷ್ಟ ಆಗಲ್ವಾ? ಓಕೆ, ಉಸಿರಳಿ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಚೈತ್ರ. ಬಕೆಟ್ ಅಂದ್ರೆ?
ಭವ್ಯ.
ಭವ್ಯ. ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ಮಂಜು ಮತ್ತೆ Hanumanth.
Hanumanthu. Thank you.
Welcome.
Okay, Mokshith ಬಗ್ಗೆ ಏನ್ ಹೇಳ್ತೀರಾ?
ಮೋಕ್ಷಿತಾ. ಮೋಕ್ಷಿತಾ ಇಷ್ಟ.
ಇಷ್ಟನಾ? ಗೌತಮಿ?
ಗೌತಮಿ ಓಕೆ. ಮಂಜು ಜೊತೆ ಇಲ್ಲ ಅಂದ್ರೆ ಚೆನ್ನಾಗಿರುತ್ತೆ.
Thank you.
Welcome.
Hi, ಎಲ್ರಿಗೂ ನಮಸ್ಕಾರ. Amith Adda ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.